ನನ್ನ 1 ತಿಂಗಳಿಂದ 5 ತಿಂಗಳವರೆಗೂ ನನ್ನ ಪ್ರಗ್ನೆನ್ಸಿ ಜರ್ನಿ ಹೇಗಿತ್ತು, ನನಗೇನೇನೆಲ್ಲ ಸಿಂಪ್ಟಮ್ಸ್ ಇತ್ತು, ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನೇನಿದೆ, ನಿಮಗೂ ಸ್ವಲ್ಪ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ನನ್ನ ಪ್ರಗ್ನೆನ್ಸಿ ಜರ್ನಿ ಹೇಗಿತ್ತು, 1ರಿಂದ 5 ತಿಂಗಳವರೆಗೂ ನನ್ನ ಪ್ರಗ್ನೆನ್ಸಿ ಜರ್ನಿ ಹೇಗಿತ್ತು ಅಂತ ನಾನು ಒಂದು ಶಾರ್ಟ್ ಟೈಮಲ್ಲೇ ನಾನು ನಿಮಗೆ ಹೇಳಿ ಮುಗಿಸ್ಬಿಡ್ತೀನಿ. ತುಂಬ ಹೊತ್ತು ಎಳೆಯೋಕ್ಕೆ ಹೋಗಲ್ಲ ವಿಡಿಯೋನ, ತುಂಬ ಲೆಂತಿ ಆದರೂ ಕೂಡ ನಿಮಗೂ ಬೇಜಾರಾಗುತ್ತೆ, ನಿಮಗೆ ಬೇಜಾರಾದರೆ ನನಗೆ ಬೇಜಾರಾಗುತ್ತೆ. ಹಾಗಾಗಿ ಬನ್ನಿ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವೀಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣ ನನ್ನ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ನನ್ನ ಪ್ರಗ್ನೆನ್ಸಿ ಜರ್ನಿ 1 ತಿಂಗಳಿಂದ ಹಿಡಿದು ಒಂದು 5 ತಿಂಗಳವರೆಗೂ ನಾನು ನಿಮಗೆ ಹೇಳ್ತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ಮೊದಲಿಗೆ ನಾವು ಪ್ರಗ್ನೆನ್ಸಿ ಕನ್ಫರ್ಮ್ ಆಯಿತು. ಹೇಗೆ ಕನ್ಫರ್ಮ್ ಆಯಿತು ಅಂದರೆ, ಮನೇಲಿ ಒಂದು ಕಿಟ್ ತಂದು ಇಟ್ಕೊಂಡಿದ್ವಿ ನಾವು. ನಮ್ಮದು ಪೀರಿಯಡ್ ಮಿಸ್ ಆಯಿತು. ಪೀರಿಯಡ್ ಮಿಸ್ ಆದಮೇಲೆ ಪ್ರಾಬಬ್ಲಿ ಆಗಿರ್ಬೋದು ಅಂತ ಹೇಳಿ ನಾವು ಕೂಡ ಚೆಕ್ ಮಾಡಿದ್ವಿ. ಚೆಕ್ ಮಾಡಿದಾಗ ನಮಗೆ ಒಳ್ಳೆ ರಿಸಲ್ಟ್ ಬಂತು. ಅದರಿಂದ ತುಂಬ ಚೆನ್ನಾಗಿ ಖುಷಿ ಆಯಿತು ನಮಗೆ. ಅದಾದಮೇಲೆ ಇನ್ನು ಹಾಸ್ಪಿಟ್ಲು ಅದು ಇದು ಅಂತೆಲ್ಲ ಹೋಗ್ತಾಯಿದ್ವಿ. ನಮಗೆ ಒಂದು ಒಳ್ಳೆ ಡಾಕ್ಟ್ರು ಸಿಕ್ಕಿದ್ರು, ಡಾಕ್ಟರ್ ಸಾಯಿ ಲಕ್ಷ್ಮಿ ಅಂತ. ತುಂಬ ಅಂದರೆ ತುಂಬ ಒಳ್ಳೆಯವರು ಅವರು, ತುಂಬ ಅಂದರೆ ತುಂಬ ಒಳ್ಳೆಯವರು. ಅವ್ರ ಕೈಗುಣ ಅಂತೂ ಹೇಳ್ಕೊಳ್ಳೋದೇ ಬೇಡ, ಅಷ್ಟು ಒಳ್ಳೆ ಡಾಕ್ಟ್ರ್ ಅವರು. ಅವ್ರಿಗೆ ನಾವು ವಾಟ್ಸಪ್ಪಲ್ಲಿ ಕಳಿಸಿದ್ವಿ ಈ ಥರ ಆಗಿದೆ ಅಂತ. ಹೌದು, ಪ್ರಗ್ನೆನ್ಸಿ ಕನ್ಫರ್ಮ್ ಆಗಿದೆ, ಬನ್ನಿ ಹಾಸ್ಪಿಟಲ್ಗೆ ಅಂತ ಹೇಳಿದ್ರು. ಅದಾದಮೇಲೆ ಹಾಸ್ಪಿಟಲ್ಗೆ ಹೋದ್ವಿ. ನನಗೆ ಯಾವುದೇ ಥರ ವಾಮಿಟ್ ಆಗಿರ್ಬೋದು, ಸುಸ್ತಾಗಿರ್ಬೋದು ಏನಿಲ್ಲ. ತುಂಬ ಕೋಪ ಬರ್ತಾಯಿತ್ತು ನನಗೆ, ತುಂಬ ಅಂದರೆ ತುಂಬ ಕೋಪ. ಒಂದು ಮಾತಾಡಿದ್ರೆ ಹೆಚ್ಚು, ಒಂದು ಮಾತಾಡಿದ್ರೆ ಕಡಿಮೆ, ಅಷ್ಟು ಕೋಪ ಬರ್ತಾಯಿತ್ತು. ಸರಿ ಅಂದ್ಬಿಟ್ಟು ಅಲ್ಲಿ ತನಕ ನಾನು ಊಟ ಆರಾಮಾಗೆ ತಿಂತಾಯಿದ್ದೆ, ಸಕ್ಕತ್ತಾಗಿ ಊಟಗಳನ್ನ ಮಾಡ್ತಾಯಿದ್ದೆ. ತುಂಬ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು. ಏನು ಕೊಟ್ಟರು ತಿನ್ನೋಣ, ಖಾರ ಆಗಿರಲಿ ಸ್ವೀಟ್ ಆಗಿರಲಿ ಯಾವುದು ನನಗೆ ವ್ಯತ್ಯಾಸನೇ ಗೊತ್ತಾಗ್ತಾ ಇರಲ್ಲ. ಒಟ್ಟಿನಲ್ಲಿ ಏನಾದ್ರು ತಿಂತಾನೆ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಅದು ಆ ಥರ ಆಗ್ತಾಯಿತ್ತು. ಅದಾದಮೇಲೆ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಲ್ಲೂ ಒಂದು ಸರಿ ಚೆಕ್ ಮಾಡಿಸಿದ್ರು, ಪ್ರಗ್ನೆನ್ಸಿ ಕನ್ಫರ್ಮ್ ಇದೆಯಾ ಇಲ್ವಾ ಅಂತ ಅಲ್ಲೂ ಕೂಡ ಚೆಕ್ ಮಾಡಿಸಿದ್ರು. ಅದಾದಮೇಲೆ ಕೆಲವು ಟ್ಯಾಬ್ಲೆಟ್ಸ್ಗಳೆಲ್ಲ ಕೊಟ್ಟರು, ತುಂಬ ಚೆನ್ನಾಗಿರೋ ಟ್ಯಾಬ್ಲೆಟ್ಸ್ಗಳೆಲ್ಲ ಕೊಟ್ಟರು. ಸಕ್ಕತ್ತಾಗಿರ್ತಾಯಿತ್ತು ಟ್ಯಾಬ್ಲೆಟ್ಗಳಂತೂ. ನಮಗೇನು ಕೆಲವು ಟ್ಯಾಬ್ಲೆಟ್ ನುಂಗಿದ್ರೆ ಆಗಲ್ಲ ಅಂತೀರಾ, ನೀವು ಯಾವುದೇ ಕಾರಣಕ್ಕೂ ಡಾಕ್ಟರ್ಸ್ಗಳು ಕೊಡೋ ಟ್ಯಾಬ್ಲೆಟ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಒಂದೊಂದು ಟ್ಯಾಬ್ಲೆಟಲ್ಲೂ ಒಂದೊಂದು ಪ್ರಯೋಜನ ಇರುತ್ತೆ, ಅದನ್ನು ನೀವು ಸ್ಕಿಪ್ ಮಾಡದೆ ಮಾತ್ರೆಗಳನ್ನ ನುಂಗ್ತಾ ಬನ್ನಿ, ಒಳ್ಳೇದಾಗುತ್ತೆ. ಕೆಲವ್ರು ಮಾತ್ರೆಗಳು ನುಂಗಲ್ಲ, ಅವ್ರಿಗಾಗಲ್ಲ. ಮಾತ್ರೆಗಳನ್ನ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ನೀವು ಕೂಡ ಮಾತ್ರೆಗಳು ನುಂಗಿ. ಯಾರೆಲ್ಲ ನನ್ನ ಪ್ರಗ್ನೆನ್ಸಿ ಜರ್ನಿ ವಿಡಿಯೋ ಆಲ್ಮೋಸ್ಟ್ ಎಲ್ಲ ಪ್ರೆಗ್ನೆಂಟ್ ಇರೋರೇ ನೋಡ್ತಾ ಇರ್ತೀರಾ, ಅದು ನನಗೂ ಗೊತ್ತೇ. ಯಾಕಂದರೆ ನಾವು ಕೂಡ ನೋಡ್ತಾನೆ ಬಂದ್ವಿ, ನೋಡ್ತಾನೆ ಬರ್ತಾ ಇದ್ವಿ ಯಾರ್ದು ಯಾರ್ದು ಹೇಗೆ ಹೇಗಿರುತ್ತೆ ಏನು ಎತ್ತ ಅಂತ.
ಅವ್ರದ್ದು ಜರ್ನಿಗಳ ಬಗ್ಗೆ ತಿಳ್ಕೊತಾ ಬರ್ತಾ ಇದ್ವಿ. ಈಗ ನೀವು ಕೂಡ ಅಷ್ಟೇ ನನ್ನ ವೀಡಿಯೋಸ್ನ ನೋಡ್ತಾ ಇರೋರಿಗೆ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನೀವು ಏನು ಇಷ್ಟಪಡ್ತಾ ಇದ್ದೀರಾ ಆ ಥರ ಬೇಬಿ ನಿಮಗೆ ಬರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಅದಾದಮೇಲೆ 2 ತಿಂಗಳು ಆಯಿತು. ನಾವು ಆ್ಯಕ್ಚುಲಿ ಒಂದು 6 ವೀಕ್ಗೆ ನಾವು ಒಂದು ಸ್ಕ್ಯಾನಿಂಗ್ ಮಾಡಿಸಿದ್ರು. ಅದರಲ್ಲಿ ಹಾರ್ಟ್ ಬೀಟು ತುಂಬ ಚೆನ್ನಾಗಿ ಬಂದಿತ್ತು ನಮ್ಮ ಪಾಪುಗೆ. ಆಗಲೇ ಆ ಸ್ಕ್ಯಾನಿಂಗ್ ರಿಪೋರ್ಟ್ಗಳು ಕೂಡ ನಿಮಗೆ ಆ್ಯಡ್ ಮಾಡ್ತೀನಿ ನೋಡಿ, ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ನಿಮಗೆ scanning report 6 ವೀಕ್ದು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಹೇಗೆ ಬಂದಿರುತ್ತೆ, ಮತ್ತು 3 ತಿಂಗಳು scanning report ಹೇಗಿರುತ್ತೆ ಅನ್ನೋದನ್ನ ಕೂಡ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ವಿಡಿಯೋ ಕೊನೆಯಲ್ಲಿ ನಿಮಗೆ ಹಾಕಿರ್ತೀನಿ, ನೀವು ನೋಡ್ಬೋದು. ಅದರಲ್ಲಿ ನಿಮಗೆ ಏನು ಅನಿಸುತ್ತೆ, ನಿಮ್ಮದೆಲ್ಲ ಹೇಗಿದೆ ಅನ್ನೋದೆಲ್ಲ ಚೆಕ್ ಮಾಡ್ಕೊಳ್ಬೋದು. ಆಮೇಲೆ ನಮಗೆ 6 ವೀಕ್ಗೆ ಸ್ಕ್ಯಾನಿಂಗ್ ಮಾಡಿಸಿದ್ರು. ಅದರಲ್ಲಿ ಪಾಪುದು ಹಾರ್ಟ್ ಬೀಟ್ ಆಗಲೇ 118 ಬಂದಿತ್ತು. ನಮಗಂತೂ ತುಂಬ ಖುಷಿ ಆಯಿತು. ಏನಪ್ಪ, ಕೆಲವ್ರಿಗೆ 6 ವೀಕ್ ಆದ್ರೂ ಮಗು ಹಾರ್ಟ್ ಬೀಟ್ ಬಂದಿರಲ್ಲ, ಬಟ್ ನಮಗೆ ದೇವರು ತುಂಬಾ ಚೆನ್ನಾಗಿ ಒಳ್ಳೇದು ಮಾಡ್ದ. 118 ಏನೋ ನಮಗೆ ಹಾರ್ಟ್ ಬೀಟ್ ಬಂದಿತ್ತು ಪಾಪುದು. ಅದಾದಮೇಲೆ ತುಂಬ ಖುಷಿ ಆಯಿತು. ಮನೆಗೆ ಬಂದ್ವಿ, ಟ್ಯಾಬ್ಲೆಟ್ಸ್ಗಳೇನಿರುತ್ತೆ ಅದನ್ನೆಲ್ಲ ಫಾಲೋ ಮಾಡ್ತಾಯಿದ್ವಿ. ಅದಾದಮೇಲೆ ಮತ್ತೆ 1.5 ತಿಂಗಳಾಯಿತು. 1.5 ತಿಂಗಳಾದಮೇಲೆ ಸ್ವಲ್ಪ ಹಾಗೆ ಏನಾದರೂ ಈ ಯಾವ ಥರ ಅಂದರೆ ಈ ಸಮೋಸ, ಕಚೋಡಿ, ಈ ಕಚೋಡಿ ಆಗಿರ್ಬೋದು, ಈ ಸಮೋಸ ಆಗಿರ್ಬೋದು, ನಂಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ ಅದು. ಬಟ್ ನನಗೆ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಕೆಲವರು ಪ್ರಿಪೇರ್ ಮಾಡ್ಕೊತಾ ಇರ್ತಾರೆ, ಅಕ್ಕಪಕ್ಕ ಮನೆಗಳಲ್ಲಿ ಅಂಗಡಿಗೆ ತಗೋಗೋರು ಮನೆಯಲ್ಲಿ ಪ್ರಿಪೇರ್ ಮಾಡ್ಕೊತಾ ಇರ್ತಾರೆ. ಅದು ಎಲ್ಲಿ ಮಾಡ್ತಾಯಿದ್ರೇನೋ ಗೊತ್ತಿಲ್ಲ, ಅದು ಅಂದರೆ ಸಿಕ್ಕಾಪಟ್ಟೆ ವಾಮಿಟ್ ಬಂದಂಗೆ ಆಗ್ತಾಯಿತ್ತು ನನಗೆ. ಯಾವುದನ್ನ ನಾವು ತುಂಬ ಜಾಸ್ತಿ ಇಷ್ಟಪಡ್ತಾ ಇರ್ತೀವಿ ಅದು ನಮಗೆ ಬೇಡ ಅನ್ಸೋಕ್ಕೆ ಶುರು ಆಗುತ್ತೆ. ಈ ಕಚೋಡಿ, ಸಮೋಸ ಈ ಥರ ಸ್ಮೆಲ್ಗಳು, ಚಾಟ್ಸ್ಗಳು ಸ್ಮೆಲ್ ಬಂತು ಅಂದರೆ ನನಗೆ ಎಷ್ಟು ಮೂಗು ಮುಚ್ಕೊಂಡ್ರು ನನಗೆ ವಾಸನೆ ಬರ್ತಾಯಿತ್ತು, ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಅದೊಂದಂತೂ ಹೇಳ್ಬೋದು ಇಂಪಾರ್ಟೆಂಟಾಗಿ ನನಗೆ. ಅದಾದಮೇಲೆ ಇನ್ನೇನಪ್ಪ ಸಿಮ್ಟಮ್ಸ್ಗಳಿತ್ತು ಅಂತ ಹೇಳಿದ್ರೆ, ನನಗೆ ಅಷ್ಟು ಸುಸ್ತು ಅನ್ನಿಸ್ತಾ ಇರಲಿಲ್ಲ, ಏನಿಲ್ಲ. ಮನೇಲಿ ಆರಾಮಾಗಿ ಕೆಲಸಗಳನ್ನ ಮಾಡ್ತಾಯಿದ್ದೆ. ನಮ್ಗೆ ಯಾವುದೇ ಥರ ಇನ್ನು ಬೇರೆ ಥರ ಪ್ರಾಬ್ಲಮ್ಗಳಾಗಿರ್ಬೋದು, ಪಾಪ ಎಷ್ಟೋ ಜನ ಹೆಣ್ಮಕ್ಳಿಗೆ ಏನೇನೋ ಪ್ರಾಬ್ಲಮ್ ಇರುತ್ತೆ. ಆ ಥರ ನಾವು ಹಾಸ್ಪಿಟ್ಲಿಗೆ ಬಂದಾಗ ಕೆಲವ್ರನ್ನ ಅಕ್ಕಪಕ್ಕ ಕೂತಿರೋರನ್ನ ಮಾತಾಡಿಸ್ತಾ ಕೇಳ್ತೀವಿ. ಅವ್ರು ಹೇಳ್ತಾ ಇರ್ತಾರೆ ನಮ್ಗೆ ಈ ಥರ ಪ್ರಾಬ್ಲಮ್ ಇದೆ, ಹಾಗೆ ಹೀಗೆ ಅಂತ. ಹಂಗೆ ತಿಳ್ಕೊಂಡಿದ್ದೆ ನಾನು. ನಮಗಂತೂ ಏನು ಪ್ರಾಬ್ಲಮ್ ಇರಲಿಲ್ಲ. ಅದಾದಮೇಲೆ ನನಗೆ ಈ ಖಾರ ತಿನ್ನೋಕ್ಕೆ ತುಂಬ ಇಷ್ಟ ಆಗ್ತಾಯಿತ್ತು ನನಗೆ. ತುಂಬ ಖಾರ ಅಂದರೆ ಖಾರ, ಎಷ್ಟು ಖಾರ ಕೊಟ್ಟರು ತಿನ್ನೋಣ ಅನ್ನಿಸ್ತಾಯಿತ್ತು, ಅಷ್ಟು ಖಾರ ತಿನ್ನಬೇಕು ಅನ್ನಿಸ್ತಾಯಿತ್ತು. ಅದಾದಮೇಲೆ ನನಗೆ ಹೊಟ್ಟೆ ತುಂಬ ಚಿಕ್ಕದಿತ್ತು ಸ್ನೇಹಿತರೆ. ಹೊಟ್ಟೆ ತುಂಬ ಚಿಕ್ಕದಂದರೆ ಚಿಕ್ಕದು, ನಾನು ನಾರ್ಮಲಾಗಿದ್ದೀನಿ ಅಂತ ಅನ್ನಿಸ್ತಾಯಿತ್ತು. ಬಟ್ ತುಂಬ ಸಣ್ಣ ಆಗ್ತಾಯಿದ್ದೆ ನಾನು. ವೆಯ್ಟ್ ಗೇನ್ ಅಂತೂ ಆಗ್ತಾನೆ ಇರಲ್ಲ, ತುಂಬ ಸಣ್ಣ ಆಗ್ತಾಯಿದ್ದೆ. ಹೆಂಗೆ ಅಂದರೆ ಈ ಹಿಂದ್ಗಡೆಯಿಂದ ನೋಡಿದ್ರೆ ನಾವು ಇವರು ಪ್ರೆಗ್ನೆಂಟಾ ಇಲ್ವಾ, ನಿಜವಾಗ್ಲೂ ನೀನು ಪ್ರೆಗ್ನೆಂಟಾ ಅಂತ ಕೇಳ್ತಾಯಿದ್ರು. ಅಷ್ಟು ಹೊಟ್ಟೆ ತುಂಬ ಚಿಕ್ಕದಾಗಿತ್ತು ನನಗೆ, ತುಂಬ ಅಂದರೆ ತುಂಬ ಚಿಕ್ಕದಾಗೆ.
ಅದಾದಮೇಲೆ ತುಂಬ ಜನಕ್ಕೆ ಸುಸ್ತು, ವಾಮಿಟು ಆ ಥರ ಎಲ್ಲ ಇರುತ್ತೆ. ನನಗೆ ಯಾವುದೇ ರೀತಿ ಸುಸ್ತು ಇರಲಿಲ್ಲ, ವಾಮಿಟು ಇರಲಿಲ್ಲ, ಎಂಥದ್ದು ಇರಲಿಲ್ಲ. ಆಲ್ಮೋಸ್ಟು ನನಗೆ ಆರಾಮಾಗೇ ಇದ್ದೆ ನಾನು. ನಾನು ಪ್ರೆಗ್ನೆಂಟಾ, ನನಗೆ ಆರಾಮಾಗೇ ಇರ್ತಾಯಿದ್ದೆ ನಾನು. ಹೆಂಗೆ ರೆಗ್ಯುಲರಾಗಿ ಒಬ್ಬರು ಇರ್ಬೋದು ಹಾಗೆ ರೀತಿ ನಾನು ಕೂಡ ಇರ್ತಾಯಿದ್ದೆ. ನನಗೆ ಯಾವುದೇ ಥರ ಏನು ವ್ಯತ್ಯಾಸ ಅನ್ನಿಸ್ತಾನೆ ಇರಲಿಲ್ಲ. ತುಂಬ ಖುಷಿಯಾಗಿದ್ದೆ ನಾನು. ಅದಾದಮೇಲೆ ಇನ್ನು 3 ತಿಂಗಳು ಸ್ಕ್ಯಾನಿಂಗ್ ಹೋಗಬೇಕಾಗಿತ್ತು. 3 ತಿಂಗಳು ಸ್ಕ್ಯಾನಿಂಗ್ ಹೋದ್ವಿ. ಅಲ್ಲೂ ಕೂಡ ಅಷ್ಟೇ ಮಾರ್ನಿಂಗೇ ಹೋಗಬೇಕಾಗಿತ್ತು. ತುಂಬ ನೀರು ಕುಡಿಬೇಕು ಅಂತ ಹೇಳಿದರು. ನಾವು ಅಷ್ಟೇ ತುಂಬ ನೀರೆಲ್ಲ ಕುಡ್ಕೊಂಡು ಸ್ಕ್ಯಾನಿಂಗೆಲ್ಲ ಮಾಡ್ಸೋಕೆ ಹೋದ್ವಿ. ಮಗು ಸ್ವಲ್ಪ ಉಲ್ಟಾ ಇದೆ, ನೀವು ಸ್ವಲ್ಪ ಓಡಾಡಬೇಕು ಹಾಗೆ ಹೀಗೆ ಅಂದರು. ಸರಿ, ನಮಗೆ ಬೇರೆ ಭಯ ಆಯಿತು, ಏನಪ್ಪ ಹಿಂಗೆ ಹೇಳ್ತಿದ್ದಾರೆ ಅಂತ. ಅದಾದಮೇಲೆ ಚೆನ್ನಾಗಿ ನೀರಿಗೆಲ್ಲ ಕುಡ್ಕೊಂಡು ಸ್ಕ್ಯಾನಿಂಗೆಲ್ಲ ಮಾಡಿಸಿದ್ವಿ. 3 ತಿಂಗಳು ಸ್ಕ್ಯಾನಿಂಗು. ಆ 3 ತಿಂಗಳ ಸ್ಕ್ಯಾನಿಂಗ್ ಮಾಡಿಸಾದ್ಮೇಲೆ ನಮಗೆ ಇನ್ನೂ ಸ್ವಲ್ಪ ಬೇಬಿ ನಮ್ಗೆ ಇನ್ನೂ ಹೆಲ್ತಿಯಾಗಿ ಇರಬೇಕು, ಚೆನ್ನಾಗಿರಬೇಕು, ನಮ್ಮ ಬೇಬಿ ಹೇಗಿದೆ ಅನ್ನೋದು ತಿಳ್ಕೊಬೇಕು ಅಂತ ಹೇಳಿ ಈ ಡಬಲ್ ಮಾರ್ಕರ್ ಸ್ಕ್ಯಾನಿಂಗ್ ಅಂತ ಮಾಡ್ತಾರೆ, ಅದನ್ನು ಕೂಡ ಮಾಡಿಸಿದ್ವಿ. ಡಬಲ್ ಮಾರ್ಕರ್ ಸ್ಕ್ಯಾನಿಂಗು ಅಷ್ಟೇ 3 ತಿಂಗಳು ಸ್ಕ್ಯಾನಿಂಗ್ ಮಾಡಿಸಿದಾಗ್ಲೇ ಅವತ್ತು ಸಾಯಂಕಾಲನೇ ಹೋಗಿ ನಾವು ಒಂದು ಡಬಲ್ ಮಾರ್ಕರ್ ಸ್ಕ್ಯಾನಿಂಗ್ ಮಾಡ್ತಾರಲ್ವ, ಅಲ್ಲೋಗಿ ನಾವು ಮಾಡಿಸಿರ್ತಕ್ಕಂಥ scanning report ಎತ್ಕೊಂಡೋಗಿ ಅಲ್ಲೋಗಿ ನಾವು ಬ್ಲಡ್ ಕೊಟ್ಟರೆ ಅವರು ಕೂಡ ಅಷ್ಟೇ ಒಂದು ದಿವಸ ಬಿಟ್ಟು ಮಾರನೆಗೆ ನಮಗೆ ಡಬಲ್ ಮಾರ್ಕರ್ ಸ್ಕ್ಯಾನಿಂಗ್ ರಿಪೋರ್ಟ್ನ ಕೊಡ್ತಾರೆ. ಅಲ್ಲೂ ಕೂಡ ಅಷ್ಟೇ 99% ನಮ್ಮ ಮಗು ಹೆಲ್ತಿಯಾಗಿತ್ತು. ಅದಾದಮೇಲೆ 3 ತಿಂಗಳು ಸ್ಕ್ಯಾನಿಂಗು ಆಯಿತು. ಅವರು ಮತ್ತೆ ಕೂಡ ಟ್ಯಾಬ್ಲೆಟ್ಗಳಾಗಿರ್ಬೋದು ಏನು ಅದೆಲ್ಲ ನೀಟಾಗಿ ಫಾಲೋ ಮಾಡ್ಕೊತಾ ಬರ್ತಾಯಿದ್ವಿ. ಇನ್ನು 3 ತಿಂಗಳಲ್ಲಿ ಸ್ವಲ್ಪ ಸ್ವಲ್ಪ ಹಾಗೆ ನಮಗೆ ಹೆಂಗೆ ಅನ್ನಿಸ್ತಾ ಇತ್ತು ಅಂದರೆ, ಸ್ವಲ್ಪ ಹೊಟ್ಟೆ ಒಳಗಡೆ ಈ ಕಡೆ ಗುಳು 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 ಅನ್ನಿಸ್ತಾ ಇತ್ತು ನಮಗೆ. ಬಲಗಡೆ ಸೈಡ್ ನನಗೆ ಮಗು ಸ್ವಲ್ಪ ಗುಳು ಗುಳು ಅನ್ನೋಕ್ಕೆ ಸ್ಟಾರ್ಟ್ ಆಯಿತು. ಒಂಥರ ಈ ಕಚ್ಗಳು ಇಟ್ಟಂಗೆ ಆಗುತ್ತಲ್ವ ಆ ರೀತಿ. ಅಲ್ಲಿ ತನಕ ಯಾವುದೇ ಥರ ಮೂಮೆಂಟ್ಸ್ ಇರಲಿಲ್ಲ. ಕೆಲವ್ರಿಗೆ 5 ತಿಂಗಳು ಆದಮೇಲೆ ಮೂಮೆಂಟ್ಸ್ ಗೊತ್ತಾಗುತ್ತೆ ಅಂತಾರೆ. ಬಟ್ ನನಗೆ 3 ತಿಂಗಳಲ್ಲೇ ಸ್ವಲ್ಪ ಆ ಕಡೆ ಏನೋ ಒಂಥರ ಒಂದು ಲೈನ್ ಥರ ಓಡಾಡ್ದಂಗೆ, ಒಂದು ಲೈನ್ ಥರ ಸುಮ್ಮನೆ ಹಿಂಗೆ ಒಂಥರ ಓಡಾಡ್ದಂಗೆ, ಒಂಥರ ಹಿಂಗೂ ಒಂಥರ ಓಡಾಡ್ದಂಗೆ ಅನ್ನಿಸ್ತಾ ಇತ್ತು. ಸರಿ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ರೀ ಬಲಗಡೆ ಸೈಡೇ ಪಾಪುದು ಸ್ವಲ್ಪ ಮೂಮೆಂಟು ಇವಾಗ ಇವಾಗ ಗೊತ್ತಾಗ್ತಾ ಇದೆ ಅಂತ ಅಂದೆ. ಸರಿ ಆಯಿತು ಅಂತ ಅವರು ಕೂಡ ತುಂಬ ಖುಷಿ ಪಡ್ತಾಯಿದ್ರು. ಅದಾದಮೇಲೆ ಇನ್ನು 3 ತಿಂಗಳು 3.5 ತಿಂಗಳೆಲ್ಲ ಆಯಿತು. ಹಾಗೆ ಪ್ರಗ್ನೆನ್ಸಿ ಜರ್ನಿ ಹೋಗ್ತಾ ಇತ್ತು. ನನಗೆ ಈ ಕೆಲವ್ರಿಗೆ ಹೇಳ್ತಾರೆ, ಕೆಲವರು ಹೊಟ್ಟೆ ಮೇಲೆ ಲೈನ್ ಫಾರ್ಮ್ ಆಗಿದ್ದರೆ ಗಂಡು ಮಗು, ಮತ್ತು ತುಂಬ ಸಣ್ಣಕ್ಕಿದ್ರೆ ಅವರು ಅಂದರೆ ಹೆಂಗೆ ಏನಂದರೆ ಇದು ಸ್ವಲ್ಪ ಗ್ಲೋನೆಸ್ ಇದ್ದರೆ ಹೆಣ್ಮಗು ಅಂತ ಹೇಳ್ತಾರೆ. ನನಗೆ ಗ್ಲೋನೆಸ್ ಅನ್ನೋದು ಇರಲಿಲ್ಲ. ತುಂಬ ಸಣ್ಣ ಆಗಿದ್ದೆ, ತುಂಬ ಕಪ್ಪಗಾಗ್ಬಿಟ್ಟಿದ್ದೆ. ಕೂದಲು ಮಾತ್ರ ಚೆನ್ನಾಗಿ ಬೆಳೆದಿತ್ತು. ಈ ಕುತ್ತಿಗೆಯಲ್ಲೆಲ್ಲ ಉರಿತಾ ಇರೋದು, ಕುತ್ತಿಗೆ ಆಯಿತು, ಕುತ್ತಿಗೆ ಸ್ವಲ್ಪ ಉರಿಯೋ ಥರ ಆಗ್ತಾಯಿತ್ತು. ಒಂಥರ ಬೆಂಕಿನೇ ಇಟ್ಕೊಂಡಿದ್ದೀವೇನೋ ಇಲ್ಲಿ ಕುತ್ತಿಗೆ ಹತ್ರ ಅಂತ ಅನ್ನಿಸ್ತಾ ಇತ್ತು. ಅದಾದಮೇಲೆ ತುಂಬ ಸಣ್ಣ ಅಂದರೆ ಸಣ್ಣ ಇದ್ದೆ ನಾನು. ಎಷ್ಟು ಸಣ್ಣ ಆಗ್ಬಿಟ್ಟಿದೆ ಅಂದರೆ ನಾನು ಡೆಲಿವರಿ ಟೈಮ್ಗೆ ಒಂದು 65 kg ಇದ್ದೆ ಅಷ್ಟೇ ಸ್ನೇಹಿತರೆ. ನಾನು ತುಂಬ ಸಣ್ಣ ಆಗ್ಬಿಟ್ಟಿದ್ದೆ. ಹೊಟ್ಟೆ ಮಾತ್ರ ಗುಂಡು ಗುಂಡಕ್ಕಿತ್ತು, ಹೊಟ್ಟೆ ಫುಲ್ಲು ಗುಂಡಕ್ಕಿತ್ತು.
ಮತ್ತು ಹೊಟ್ಟೆ ಮೇಲೆ ಒಂದು ಲೈನ್ ಫಾರ್ಮ್ ಆಗುತ್ತೆ ಅಂತ ಹೇಳ್ತಾರಲ್ವ, ಒಂದು ಬ್ಲ್ಯಾಕ್ ಕಲರ್ ಥರ ಲೈನ್ ಫಾರ್ಮ್ ಆಗುತ್ತೆ. ಅದಾದಮೇಲೆ ಒಂದು ಒಕ್ಕಲು ಬಳ್ಳಿ ಮುಂದೆ ಬಂದಿರುತ್ತೆ ಅಂತಾರೆ, ಅದು ಕೂಡ ನನಗೆ ಒಕ್ಕಲು ಬಳ್ಳಿ ಮುಂದೆ ಬಂದಿತ್ತು, ಒಂದು ಲೈನ್ ಕೂಡ ಫಾರ್ಮ್ ಆಗಿತ್ತು ಹೊಟ್ಟೆ ಮೇಲೆ. ಅದಾದಮೇಲೆ ಹೊಟ್ಟೆ ತುಂಬ ಸಣ್ಣ ಇತ್ತು, ನಾನಂತೂ ಗ್ಲೋನೇ ಇರಲಿಲ್ಲ. ನನ್ನ ಮುಖ ನನಗೆ ನೋಡ್ಕೊಳ್ಳೋಕೆ ಬೇಜಾರಾಗ್ತಾಯಿತ್ತು, ಏನಪ್ಪ ನಾನು ಹಿಂಗಾಗ್ಬಿಟ್ಟಿದ್ದೀನಿ, ಈ ಥರ ಆಗ್ಬಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿದ್ದೆ ನಾನು, ಇವಾಗ ಹಿಂಗಾಗ್ಬಿಟ್ನಲ್ಲ ಅಂತ ಅದೊಂದು ಫೀಲ್ ಮಾಡ್ತಾಯಿದ್ದೆ. ತುಂಬ ಸಣ್ಣ ಆಗಿದ್ದೆ. ಈ ಥರ ನಿಮಗೆ ಯಾವ್ಯಾವ ರೀತಿ ಸಿಮ್ಟಮ್ಸ್ಗಳಿದೆ? ನನಗೆ ವಾಮಿಟ್ ಆಗಿರಲಿಲ್ಲ, ನನಗೆ ಯಾವುದೇ ಥರ ತಲೆ ಸುತ್ತು, ವಾಂತಿ ಆ ಥರ ಎಲ್ಲ ಏನೂ ಇಲ್ಲ. ಕೆಲವೊಂದು ಸ್ಮೆಲ್ಗಳು ಕಂಡ್ರೆ ಆಗ್ತಾ ಇರಲಿಲ್ಲ, ಚಾಟ್ಸ್ಗಳ ಸ್ಮೆಲ್ ಕಂಡ್ರೆ ಆಗ್ತಾ ಇರಲಿಲ್ಲ. ಅದಾದಮೇಲೆ ಹೊಟ್ಟೆ ಅಂತೂ ತುಂಬ ಸಣ್ಣಕ್ಕಿತ್ತು, ಗುಂಡು ಗುಂಡಕ್ಕಿತ್ತು. ನಾನಂತೂ ವೆಯ್ಟ್ ಗೇನ್ ಆಗಿರಲಿಲ್ಲ, ತುಂಬ ಸಣ್ಣ ಇದ್ದೆ. ಅದಾದಮೇಲೆ ಒಂದು ಹೊಟ್ಟೆ ಮೇಲೆ ಲೈನ್ ಫಾರ್ಮ್ ಆಗುತ್ತಲ್ಲ, ಅದು ಕೂಡ ನನಗೆ ಇತ್ತು, ಲೈನ್ ಇತ್ತು. ಅದಾದಮೇಲೆ ಈ ಒಕ್ಕಲು ಬಳ್ಳಿ ಮುಂದೆ ಬಂದಿರುತ್ತೆ, ಒಕ್ಕಲು ಬಳ್ಳಿ ಮುಂದೆ ಬಂದರೆ ಗಂಡು ಮಗು, ಬಂದಿಲ್ಲ ಅಂದರೆ ಹೆಣ್ಮಗು ಅಂತ ಕೂಡ ಕೆಲವರು ಹೇಳ್ತಾರೆ. ನನಗೆ ಒಕ್ಕಲು ಬಳ್ಳಿ ಮುಂದೆ ಬಂದಿತ್ತು. ಆಮೇಲೆ ಅದಾದಮೇಲೆ ಹೀಗೆ ನಡೀತಾ ಇತ್ತು, ತುಂಬ ಚೆನ್ನಾಗಿತ್ತು. ಹಣ್ಣು ಅವ್ರು ಏನು ಕೊಡ್ತಾರೆ ಹಣ್ಣು, ತರಕಾರಿಗಳು, ಮತ್ತು ಮೊಳಕೆ ಕಾಳುಗಳು ಈ ಥರ ಎಲ್ಲ ತಿನ್ನಬೇಕಾಗಿತ್ತು. ತುಂಬ ಹೆಲ್ತಿಯಾಗಿ ನಮಗೆ ಯಾವ ರೀತಿ ಹೇಗಿರಬೇಕು ಅನ್ನೋದನ್ನ ಅವರು ಕೂಡ ಹೇಳ್ತಾಯಿದ್ರು. ನಾವು ಕೂಡ ಅದೇ ರೀತಿ ಅವ್ರು ಕೊಡೋ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು ಎಲ್ಲನೂ ಕೂಡ ಫಾಲೋ ಮಾಡ್ಕೊಂಡು ಬರ್ತಾಯಿದ್ವಿ. 1 ತಿಂಗಳಿಂದ ಹಿಡಿದು 5 ತಿಂಗಳವರೆಗೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನನ್ನ ಪ್ರಗ್ನೆನ್ಸಿ ಜರ್ನಿ. ನಿಮಗೆ ಯಾರಿಗೆಲ್ಲ ಹೆಣ್ಮಗು ಬೇಕು ಗಂಡು ಮಗು ಬೇಕು ಅಂತ ಬಯಸ್ತಾ ಇದ್ದೀರೋ ಅವ್ರು ಎಲ್ರಿಗೂ ಕೂಡ ನೀವು ಇಷ್ಟಪಟ್ಟಿರ್ತಕ್ಕಂಥ ಮಗು ಆಗಲಿ. ಆದಷ್ಟು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿರಿ. ಆಲ್ಮೋಸ್ಟು ಹೆಣ್ಮಕ್ಳುಗಳು ಯಾರೆಲ್ಲ ಗರ್ಭಿಣಿಯರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಆದಷ್ಟು ಪಾಸಿಟಿವ್ ಆಗಿರಿ, ಒಳ್ಳೇದನ್ನೇ ಯೋಚನೆ ಮಾಡಿ, ಒಳ್ಳೇದನ್ನೇ ಬಯಸಿ. ತುಂಬ ಕಷ್ಟಗಳಿರ್ತವೆ, ಎಷ್ಟೋ ಹೆಣ್ಮಕ್ಳುಗಳಿಗೆ ಒಂದಲ್ಲ ಒಂದು ಪ್ರಾಬ್ಲಮ್ ಇರುತ್ತೆ. ಮತ್ತು ನೀರು ಕೂಡ ಅಷ್ಟೇ ನಂಗೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನೀರು ಚೆನ್ನಾಗಿ ಕುಡಿಬೇಕು, ದಾಳಿಂಬೆ ಹಣ್ಣಂತೂ ತಿನ್ನಬೇಕು, ನೀರು ಚೆನ್ನಾಗಿ ಕುಡಿತಾ ಇದ್ದರೆ ಒಳ್ಳೆಯದು. ಹಾರ್ಟ್ ಬೀಟು ಅಷ್ಟೇ, ನಮಗೆ BP ಕೂಡ ಅಷ್ಟೇ ಎಲ್ಲ ಕರೆಕ್ಟಾಗಿತ್ತು, ನಾರ್ಮಲಾಗಿತ್ತು. ಪಾಪುದು ಕೂಡ ಅಷ್ಟೇ ಹಾರ್ಟ್ ಬೀಟು, ಕೆಲವೊಬ್ಬರು ಹಾರ್ಟ್ ಬೀಟ್ ನೋಡಿನೂ ಇಂಥ ಮಗು ಅಂಥ ಮಗು ಅಂತ ಯೋಚನೆ ಮಾಡ್ತಾರೆ, ತಿಳ್ಕೊತಾರೆ. ನಂದು ಸ್ಕ್ಯಾನಿಂಗ್ ರಿಪೋರ್ಟಲ್ಲೇ ನೀವು ನೋಡಿ ತಿಳ್ಕೊಳ್ಳಿ. ನಾನು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ, ಯಾಕಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಸ್ನೇಹಿತರೆ. ಇವತ್ತು ನನಗೆ ಹಿಂಗಿತ್ತು, ನೀವು ಹೇಳಿದಂಗೆ ಆಗಿಲ್ಲ ಅನ್ನೋದು ಮಾತು ಬೇಡ. ಭಗವಂತ ಯಾರಿಗೆ ಏನು ಕೊಡಬೇಕು ಅನ್ನೋದನ್ನ ಸೃಷ್ಟಿ ಮಾಡೇ ಕಳಿಸಿರ್ತಾನೆ. ನಮ್ಮ ಹೊಟ್ಟೆಲಿ ನಮ್ಗೆ ಯಾವ ಮಗು ಹುಟ್ಟಬೇಕು, ನಮ್ಮ ಮನೇಲಿ ಯಾವ ಪಾಪು ಬರಬೇಕು ಅನ್ನೋದು ಭಗವಂತನ ಸೃಷ್ಟಿಯಾಗಿರುತ್ತೆ. ಯಾರು ಕೂಡ ಅಷ್ಟೇ ಈ ಥರ ಮಗುನೇ ಬೇಕು ಆ ಥರನೇ ಮಗುನೇ ಬೇಕು ಅಂತ ಯಾರು ಕೂಡ ಅಯ್ಯೋ ನನಗೆ ಹಿಂಗಾಗಿಲ್ಲ ಹಂಗಾಗಿಲ್ಲ ಅಂತ ಯಾರು ಯೋಚನೆ ಮಾಡಬೇಡಿ. ದೇವ್ರು ಕೊಟ್ಟಿರೋದು ಎಂಥದಾಗಲಿ ಒಂದೆರಡು ಚೆನ್ನಾಗಿ ಆರೋಗ್ಯವಾಗಿ ಮಕ್ಕಳು ಹುಟ್ಟ್ರೆ ಅದೇ ಸಾಕಲ್ವಾ? ಅದಕ್ಕೇ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಿಕೊಂಡ್ರೆ ನಮ್ಗೆ ಅದೇ ಸಾಕಲ್ವಾ?
ಹಾಗೆ ನಾನು ಹೇಳೋದು, ಯಾರೇ ಗರ್ಭಿಣಿಯರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ಕೂಡ ಆಲ್ the best ಅಂತ ಹೇಳ್ತೀನಿ. ಯಾವುದ್ರ ಬಗ್ಗೆನೂ ಚಿಂತೆ ಮಾಡಬೇಡಿ, ಆರಾಮಾಗಿರಿ. ನೀವೆಷ್ಟು ಒಂದು ಒಳ್ಳೆಯ ಬುಕ್ಗಳನ್ನ ಓದಿ, ಒಳ್ಳೊಳ್ಳೆ ಸಾಂಗ್ಗಳನ್ನ ಕೇಳಿ, ಒಳ್ಳೇದನ್ನ ಮಾತಾಡಿ, ಒಳ್ಳೇದನ್ನ ಬಯಸಿ, ನಿಮಗೂ ಕೂಡ ದೇವರು ಒಳ್ಳೇದು ಮಾಡ್ತಾನೆ. ಹಾಗೆ ಸ್ನೇಹಿತರೆ, 1ರಿಂದ 5 ತಿಂಗಳವರೆಗೂ ನನಗೆ ಈ ರೀತಿ ಪ್ರಗ್ನೆನ್ಸಿ ಜರ್ನಿ ಇತ್ತು. ಮತ್ತು ನೆಕ್ಸ್ಟು ವಿಡಿಯೋದಲ್ಲಿ 5 ತಿಂಗಳಿಂದ ಏನಾಯಿತು ನನ್ನ ಪ್ರೆಗ್ನೆನ್ಸಿದು, ಹೇಗೆಲ್ಲ ಆಯಿತು, ಅನಮಲಿ ಸ್ಕ್ಯಾನಿಂಗಲ್ಲಿ ಏನಂತ ಬಂದಿತ್ತು, ಅಲ್ಲಿ ತನಕ ಒಂಥರ ಖುಷಿ ಇತ್ತು. 5 ತಿಂಗಳ ಮೇಲೆ ಬಂತು ನಮಗೊಂದು ಕಷ್ಟ. ಅದು ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ನೆಕ್ಸ್ಟ್ ವಿಡಿಯೋ ಬೇಕು ಅನ್ನೋದಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಅನ್ಸಿದ್ರೆ ಸ್ವಲ್ಪ ಆದರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೋಗಿ ಬರಲಾ?
ಇದು ನೋಡಿ ಸ್ನೇಹಿತರೆ, ಇದು ನಂದು 6 ವೀಕು scanning report ಆಗಿರುತ್ತೆ. ನೋಡ್ಬೋದು ಸ್ನೇಹಿತರೆ, ನಂದು ಆಗಲೇ FHR 118 ತೋರಿಸ್ತಾ ಇತ್ತು. ತುಂಬ ಖುಷಿ ಆಯಿತು ಸ್ನೇಹಿತರೆ, ಯಾಕಂದರೆ 6 ವೀಕಿಗೆ ಅಷ್ಟು ಚೆನ್ನಾಗಿ ಬೇಬಿ ಫಾರ್ಮ್ ಆಗಿರೋದಾಗಿರ್ಬೋದು, ಹಾರ್ಟ್ ಬೀಟ್ ಬಂದಿರೋದಾಗಿರ್ಬೋದು, ತುಂಬ ಖುಷಿ ಸ್ನೇಹಿತರೆ. ಇದು ನಂದು 3 ತಿಂಗಳು scanning report ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸ್ವಲ್ಪ ಬೇಬಿ ಇನ್ನೂ ಸ್ವಲ್ಪ ಚೆನ್ನಾಗಿ ಗ್ರೋತ್ ಆಗಿರುತ್ತೆ, ಫಾರ್ಮ್ ಆಗಿರುತ್ತೆ. ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ಈ ಥರ ಸ್ಕ್ಯಾನಿಂಗ್ ರಿಪೋರ್ಟೆಲ್ಲ ನಾವು ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀವಿ ಅಂದರೆ ನಾವು ಅದೇ ಮೂಮೆಂಟ್ಗೆ ಹೋಗಿ ನಾವು ಬರ್ತಾ ಇದ್ದೀವಿ. ನಾವು ಕೂಡ ಇನ್ನೇನು 2 ವರ್ಷ ಆಯಿತು ನಮ್ಮ ಪಾಪುಗೆ. ಈಗಲೂ ಕೂಡ ನಾವು ಈ scanning report ಆಗಿರ್ಬೋದು, ಈ ಎಲ್ಲ ನೋಡ್ತಾ ಇದ್ರೆ ನಮಗೂ ಖುಷಿ ಆಗುತ್ತೆ ಈಗಲೂ ಕೂಡ. ಹಾಗೇ FHR ಕೂಡ ನೋಡಿ 178 ಇದೆ ಬೇಬಿದು. ನಮಗಂತೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ನಾವು ಕೂಡ ತುಂಬಾ ಕ್ಯೂರಿಯಾಸಿಟಿಯಲ್ಲಿ ಇದ್ವಿ, ಈಗ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಹೇಗೆ ಬರುತ್ತೆ, ಏನು ಬರುತ್ತೆ ಅನ್ನೋದು ಕೂಡ. ನಿಮಗೂ ಕೂಡ ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅಂತ ನಾನು ಕೂಡ ಸ್ಕ್ಯಾನಿಂಗ್ ರಿಪೋರ್ಟ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ.